ಪ್ರವಾಸದಲ್ಲಿತ್ತು ನಮಗೆ ಬೆಳಗ್ಗೆ ಸ್ವಲ್ಪ ಇರಪ್ಪ ಉತ್ತರ ಕರ್ನಾಟಕದ ಪ್ರವಾಸದಲ್ಲಿದ್ದ ಶ್ರೀನಿವಾಸ್ ಪ್ರಸಾದ್ ಅವರ ಅಂತಿಮ ಯಾತ್ರೆ ತಿಳಿದು ಭಾಳ ದುಃಖ ಆಯಿತು ಮೊನ್ನೆ ತಾನೇ ಅವರು ಆರೋಗ್ಯದಿಂದ ಚೇತರಿಸ್ಕೊಳ್ತಾರೆ ಅನ್ನೋ ಒಂದು ವಿಶ್ವಾಸ ನಮಗಿತ್ತು ಆದರೆ ಭಗವಂತನ ಲೀಲೆ ಕಾಂಗ್ರೆಸ್ ಪಕ್ಷ ಮತ್ತು ಶ್ರೀನಿವಾಸ್ ಶ್ರೀನಿವಾಸ್ ಪ್ರಸಾದ್ ಅವರ ಸಂಬಂಧ ಎರಡು ಟರ್ಮ್ ಬಿಟ್ಟರೆ ಒಂದು ಜೆ ಡಿ ಯು ಮತ್ತು ಮೊನ್ನೆ ರಾಜ್ಯಸಭೆ ಇದು ಲೋಕಸಭೆ ಬಿಟ್ಟರೆ ಯಾವಾಗಲೂ ಕೂಡ ನಾವು ಜೊತೆಲಿ ರಾಜಕಾರಣ ಮಾಡಿದವರು ಅವರು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿದ್ದರು ನಾನು ವಿಶ್ವನಾಥ್ ಎಲ್ಲ ಅವರಿಗೆ ಸೆಕ್ರೆಟರಿ ಆಗಿದ್ದವು ಜರ್ಲಾಸ್ಟಲ್ಲಿ ಜೊತೆಯಲ್ಲಿದ್ದವರು ಅಕ್ಕಪಕ್ಕ ರೂಮಲ್ಲಿ ನಾವೆಲ್ಲ ಜೊತೆಯಲ್ಲಿದ್ದವರು ನನಗೆ ಮೊದಲು ಬಾರಿ ಅಸೆಂಬ್ಲಿ ಟಿಕೆಟ್ ಕೊಟ್ಟಾಗ ಎಂಬತ್ತೈದರಲ್ಲಿ ಅವರು ಅಧ್ಯಕ್ಷರಾಗಿ ಪಕ್ಷ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಎಂ ಪಿ ಆಗಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು ನನಗೆ ಭಾಳ ಬೆಂಬಲವಾಗಿ ನಿಂತವರು ಭಾಳ ಆತ್ಮೀಯರು ನನಗೆ ಮಂತ್ರಿ ಮಂಡಲ ತೆಗೆದುಕೊಳ್ಳದೆ ಹೋದಾಗ ಕೂಡ ನನ್ನ ಜೊತೇಲಿ ನನ್ನ ಪರವಾಗಿ ಭಾಳ ಹೋರಾಟವನ್ನು ಮಾಡಿದಂಥ ಒಬ್ಬ ಧೀಮಂತ ನಾಯಕ ಯುವಕರ ಸಂಘಟನೆ ಅಜಾತ ಶತ್ರು ಯಾರನ್ನು ನಂಬ್ದಂಥವ್ರನ್ನ ಯಾವಾಗಲೂ ಕೂಡ ನಂಬಿಕೆಯನ್ನು ಉಳಿಸ್ಕೊಂಡಂಥವ್ರು ಇವತ್ತು ಅನೇಕ ಹೋರಾಟಗಳನ್ನು ಮಾಡಿಕೊಂಡು ಬಂದಂಥವ್ರು ಸೊ ಇವತ್ತು ಸರ್ಕಾರ ಕೂಡ ಮತ್ತು ಪಕ್ಷ ಪರವಾಗಿ ನಾನು ಈಗಾಗಲೇ ನಮ್ಮ ಪಕ್ಷದ ಪರವಾಗಿ ಈಗಾಗಲೇ ನಾವು ಅವರ ಮೌನವನ್ನು ಕೂಡ ನಾನು ಮುಖ್ಯಮಂತ್ರಿಗಳು ನಮ್ಮ ಉತ್ತರ ಕರ್ನಾಟಕದ ಬಳ್ಳಾರಿ ಜಿಲ್ಲೆಯಲ್ಲಿ ಆಚರಣೆ ಮಾಡಿದವರು ಈಗ ನಾಳೆ ಕೂಡ ಕಾಂಗ್ರೆಸ್ನಲ್ಲೇ ಕಚೇರಿಯಲ್ಲಿ ಮತ್ತೊಂದು ಕಾರ್ಯಕ್ರಮವನ್ನು ನಾವು ರೂಪಿಸ್ತೇವೆ ಈಗಾಗಲೇ ಮುಖ್ಯಮಂತ್ರಿಗಳು ಗೌರ್ಮೆಂಟ್ ಹಾನರ್ ಮಾಡೋದು ಅದು ನಮ್ಮ ಡ್ಯೂಟಿ ಅದು ಸಿಟ್ಟಿಂಗ್ ಎಂ ಪಿ ಚಾಮನಗರ ಮತ್ತು ಮೈಸೂರು ಜಿಲ್ಲೆಗೆ ಇವತ್ತು ರಜಾ ಕೂಡ ಘೋಷಣೆ ಮಾಡಬೇಕು ಅಂತೇಳಿ ಈಗಾಗಲೇ ಆದೇಶ ಮಾಡಿದ್ದಾರೆ ಸೊ ಅವ್ರಿಗೆ ಎಷ್ಟು ಗೌರವ ಕೊಡಬೇಕು ಯಾವ ರೀತಿ ಸಹಕಾರ ಕೊಡಬೇಕು ಅವ್ರಿಗೆ ಬರೀ ಅವ್ರದ್ದೊಂದು ಮಂತ್ರದ ಕುಟುಂಬ ಅಲ್ಲ ಲಕ್ಷಾಂತ ಮಂದಿ ಅವರ ಸ್ವಂತ ಅಭಿಮಾನ ವರ್ಗ ಯಾವಲೂ ಕೂಡ ಬೆಳ್ಕೊಂಡು ಬಂದಿದೆ ಅವರ ಅಧಿಕಾರದ ಅವಧಿಯಲ್ಲಿ ಯಾವುದು ಸಣ್ಣ ದುರುಪಯೋಗವನ್ನು ಮಾಡಿಕೊಳ್ಳದೆ ಜನರ ಸೇವೆಗೆ ದೀನ ದಲಿತರ ಸೇವೆಗೆ ಭಾಳ ಮುಡುಪಾಗಿಟ್ಕೊಂಡು ಭಾಳ ಪ್ರಾಮಾಣಿಕತೆಯನ್ನು ತೋರಿಸಿದಂಥ ಒಬ್ಬ ಧೀಮಂತ ನಾಯಕಿ ಧೀಮಂತ ನಾಯಕರು ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಇಡೀ ಸರ್ಕಾರ ಅವ್ರಿಗೆ ನಾವೇನು ಗೌರವ ಕೊಡಬೇಕು ನಾವು ಕೊಡಲಿಕ್ಕೆ ನಾವು ಬದ್ಧವಾಗಿದ್ದೇವೆ ಅದಕ್ಕೆ ಸ್ನೇಹಕ್ಕೆ ಮತ್ತೊಂದು ಹೆಸರು ಶ್ರೀನಿವಾಸ ಪ್ರಸಾದ್ ಹೇಳಿ ನನ್ನ ಅನುಭವ ಜೊತೆಯಲ್ಲಿ ಕೆಲಸ ಮಾಡಿದವರು ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂಥೇಳಿ ನಾನು ಸರ್ಕಾರದ ಪರವಾಗಿ ಮತ್ತು ಪಕ್ಷದ ಪರವಾಗಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ ನಾನು ರೀಸೆಂಟಾಗೆ ಫೋನಲ್ಲಿ ಮಾತಾಡಿದ್ದೆ ಅವ್ರಿಗೆ ರೀಸೆಂಟಾಗಿ ಫೋನಲ್ಲಿ ಸ್ವಲ್ಪ ದಿನದಿಂದ ಕೆಲವರ ರಾಜಕಾರಣದ ಕೆಲವು ಬದಲಾವಣೆಗಳೆಲ್ಲ ನಾವು ಮಾತಾಡಿದ್ದು ಅದಕ್ಕೇನ ಕೆಲವು ನಿರ್ಬಂಧಗಳು ನಾನು ಬೇರೆ ಥರ ಚರ್ಚೆ ಮಾಡೋಕ್ಕಾಗಲ್ಲ ಈಗ ಬಟ್ ನಮ್ಮ ಆತ್ಮೀಯತೆ ಅವ್ರ ಕುಟುಂಬದವ್ರು ಕೇಳಿ ಹೇಳ್ತಾರೆ ಅವ್ರ ಹತ್ರ ಇಲ್ಲ ಕೇಳಿ ನಮ್ಮವರ ಸಂಬಂಧ ಪಾರ್ಟಿ ಯಾವುದೇ ಯಾರು ಇರಲಿ ಅವ್ರ ಜೊತೆ ಯಾವಾಗಲೂ ನಾನು ನಿಂತಿದ್ದವನು ಅಷ್ಟು ಮಾತ್ರ ಹೇಳ್ತೀನಿ